Hello everyone, welcome to Anushruthi Art Zone. ನೀವುಗಳು ಕೂಡ ಸೂಜಿಗೆ ದಾರ ಪೋಣಿಸೋದಕ್ಕೆ ಕಷ್ಟಪಡ್ತಾ ಇರ್ತೀರಾ? ಬೇರೆಯವರಿಗೆ ಪೋಣಿಸ್ಕೊಡಿ ಅಂತ ಹೆಲ್ಪ್ ಕೇಳ್ತಾ ಇರ್ತೀರಾ? ಹಾಗಿದ್ರೆ ನೀವು ಈ ವಿಡಿಯೋನ ನೋಡಲೇಬೇಕು. ನಾನಿಲ್ಲಿ ತೋರಿಸೋ ಕೆಲವು ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿದರೆ ಈಸಿಯಾಗಿ ಸೂಜಿಗೆ ದಾರನ ಪೋಣಿಸಬಹುದು. ಅದಕ್ಕೋಸ್ಕರ ಒಂದು ಚಿಕ್ಕ ಪೇಪರ್ನ ತುಂಡು ತಗೊಳ್ಳಿ. ನೋಡಿ, ಅದನ್ನು ಈ ರೀತಿಯಾಗಿ ಚೌಕಾಕಾರ ಬರೋ ಹಾಗೆ ಕಟ್ ಮಾಡ್ಕೊಳ್ಳಿ. ಈಗ ಇದನ್ನು ಮಧ್ಯದಲ್ಲಿ ಮಡಚಿ, ಹೀಗೆ ಮಡಚಿರೋದ್ರನ್ನ ಇದ್ರ ಒಳಗಡೆಗೆ ದಾರನ ಹಾಕಬೇಕು. ಯಾವ ದಾರ ಪೋಣಿಸ್ಬೇಕೋ ಅದನ್ನು ತಗೊಂಡ್ಬಿಟ್ಟು ನೋಡಿ, ಈ ರೀತಿಯಾಗಿ ಮಧ್ಯದಲ್ಲಿ ದಾರನ ಇಟ್ಟು ಮತ್ತೆ ಪೇಪರ್ನ ಮಡಚಿ. ಈಗ ಈ ಪೇಪರ್ನ ಟ್ರಯಾಂಗಲ್ ಆಗಿ ಕಟ್ ಮಾಡ್ಕೊಳ್ಳಿ. ದಾರ ಎಲ್ಲಿರುತ್ತೆ ಅಲ್ವಾ, ಆ ಕಡೆಗೆ ಚೂಪಾಗಿ ಬರಬೇಕು, ಹಾಗೆ ಟ್ರಯಾಂಗಲ್ ರೀತಿ ಕಟ್ ಮಾಡ್ಕೊಳ್ಳಿ. ಈಗ ನೋಡಿ, ಸೂಜಿ ತಗೊಂಡು ಏನು ಟ್ರಯಾಂಗಲ್ ಆಗಿ ಕಟ್ ಮಾಡಿರ್ತೀವಲ್ಲ ಅದನ್ನು ಸೂಜಿ ಒಳಗೆ ತೂರಿಸಿ, ಆಗ ಅದ್ರ ಒಳಗಡೆ ಸೇರಿರೋ ದಾರನೂ ಕೂಡ ಈಸಿಯಾಗಿ ಸೂಜಿ ಒಳಗಡೆ ಹೋಗುತ್ತೆ. ನೋಡಿ, ಎಷ್ಟು ಬೇಗ ಸೂಜಿ ಒಳಗಡೆ ದಾರನ ಪೋಣಿಸ್ಕೊಂಡು ಬಿಡಬಹುದು. ಒಂದು ಪೇಪರ್ನ ಪೀಸ್ ಎಷ್ಟೊಂದು ಹೆಲ್ಪ್ ಆಯಿತು ಅಲ್ವಾ? ನೆಕ್ಸ್ಟ್ ಇನ್ನೊಂದು ಐಡಿಯಾ ತೋರಿಸ್ಲಾ? ಗೋಡೆ ಮೇಲಿನ ಧೂಳು ತೆಗೆಯೋದಕ್ಕೆ ಅಂತ ಒಂದು ದೊಡ್ಡ ಪೊರಕೆ ಇರುತ್ತೆ ನೋಡಿ, ಅದರದ್ದು ಒಂದು ಕಡ್ಡಿ ತಗೊಳ್ಳಿ. ಅದು ಪ್ಲಾಸ್ಟಿಕ್ದಾಗಿರುತ್ತಲ್ವ, ಹಾರ್ಡ್ ಇರುತ್ತೆ ನೋಡಿ. ಹೀಗೆ ಒಂದು ಕಡ್ಡಿನ ಈ ತರಹ ಫೋಲ್ಡ್ ಮಾಡ್ಕೊಳ್ಳಿ. ಇದು ತೆಳ್ಳಗಾಗಿರೋದ್ರಿಂದ ಅಷ್ಟು ಸರಿಯಾಗಿ ಕಾಣಿಸ್ತಾ ಇಲ್ಲ ಇಲ್ಲಿ ನೋಡಿ, ಗೊತ್ತಾಗ್ತಿದೆ ಅನ್ಕೋತೀನಿ. ಈ ತರಹ ಫೋಲ್ಡ್ ಮಾಡ್ಕೊಳ್ಳಿ. ಈಗ ಇದನ್ನು ಸೂಜಿ ಒಳಗಡೆ ಮೊದಲು ಪೋಣಿಸ್ಕೊಳ್ಳಿ. ದಾರಕ್ಕಿಂತ ಹಾರ್ಡ್ ಇರುತ್ತೆ ಅಲ್ವಾ, ಸೊ ಈಸಿಯಾಗಿ ಹೋಗುತ್ತೆ. ನೋಡಿ, ಈ ಕಡ್ಡಿನ ಮೊದಲು ಪೋಣಿಸ್ಕೋಬೇಕು. ಇಲ್ಲಿ ಗೊತ್ತಾಗ್ತಿದೆ ಅಲ್ವಾ ಫೋಲ್ಡ್ ಮಾಡಿರೋದು. ಇದ್ರ ಒಳಗಡೆ ಈಗ ದಾರನ ಸೇರಿಸಿ. ಈಗ ನೋಡಿ, ದಾರ ಸೇರಿಸಿದ ನಂತರ ಆ ಕಡ್ಡಿನ ಸೂಜಿ ಒಳಗಿಂದ ಎಳ್ಕೊಂಡ್ಬಿಡಿ. ಸೊ ಅದರ ಜೊತೆಗೆ ದಾರನು ಸೂಜಿ ಒಳಗಡೆ ಬಂದುಬಿಡುತ್ತೆ. ನೋಡಿ, ಎಷ್ಟು ಈಸಿಯಾಗಿ ಸೂಜಿಗೆ ದಾರ ಪೋಣಿಸ್ಕೊಂಡು ಬಿಡಬಹುದು ಅಲ್ವಾ? ನೀವು ಈ ಐಡಿಯಾನ ಒಂದು ಸಲ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ತುಂಬಾ ಸಿಂಪಲ್ ಆಗಿರುವಂಥ ಐಡಿಯಾ ನೋಡಿ. ಅನ್ನದ ಅಗಳಿರುತ್ತಲ್ವ, ಯೂಶಲಿ ಅನ್ನ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಅದರಲ್ಲಿ ಒಂದು ಅನ್ನದ ಅಗಳನ್ನು ತಗೊಂಡ್ಬಿಟ್ಟು ದಾರಕ್ಕೆ ಈ ತರಹ ಅದನ್ನು ಕ್ರಷ್ ಮಾಡಿ ಹಚ್ಚಿಬಿಡಿ. ಒಂದೆರಡು ಸೆಕೆಂಡಿಗೆ ಅನ್ನ ಹಚ್ಚಿರುವಂತಹ ದಾರ ನೋಡಿ ಹೀಗೆ ಸ್ಟಿಫ್ ಆಗುತ್ತೆ. ಸೊ ಇದನ್ನೀಗ ನೀವು ಸೂಜಿ ಒಳಗಡೆ ಪೋಣಿಸೋದ್ರಿಂದ ಈಸಿಯಾಗಿ ಸೇರ್ಕೊಳ್ಳುತ್ತೆ.
ಇದಂತೂ ಸೂಪರ್ ಈಸಿ ಮೆಥಡ್ ಆಗೋಯ್ತು ಅಲ್ವಾ? ಎಷ್ಟು ಬೇಗನೆ ದಾರಾನ ಪೋಣಿಸ್ಕೋಬಹುದು. ನೀವು ದಾರ ಪೋಣಿಸೋ ಟೈಮ್ನಲ್ಲಿ, ಅಂದರೆ ಏನಾದರೂ ಹೊಲಿಯೋದಕ್ಕೆ ಅಂತ ಕೂತಾಗ ನಿಮ್ಮ ಮನೇಲಿ ಅನ್ನ ಇರಲಿಲ್ಲ ಅಂದರೆ ಅದಕ್ಕೂ ಇನ್ನೊಂದು ಈಸಿಯಾಗಿರುವಂತಹ ಐಡಿಯಾ ತೋರಿಸ್ತೀನಿ ನೋಡಿ. ಅನ್ನ ಹಚ್ಚಿದ ರೀತಿಯೇ ದಾರಕ್ಕೆ ಈ ರೀತಿಯಾದ ಗ್ಲೂ ಹಚ್ಚಬಹುದು. ಮಕ್ಕಳು ಯೂಸ್ ಮಾಡ್ತಾರೆ ನೋಡಿ ಗ್ಲೂ ಸ್ಟಿಕ್, ಅದರ ಗ್ಲೂನ ಈ ದಾರಕ್ಕೆ ಸ್ವಲ್ಪನೇ ಹಚ್ಕೊಳ್ಳಿ. ಇದು ಕೂಡ ಹಚ್ಚಿ ಒಂದೆರಡು ಸೆಕೆಂಡ್ಗೆ ದಾರ ಸ್ಟಿಫಾಗಿ ಇರುತ್ತೆ. ನಂತರ ನೀವು ಅದನ್ನು ಸೂಜಿ ಒಳಗಡೆ ಪೋಣಿಸೋದ್ರಿಂದ ಈಸಿಯಾಗಿ ಸೇರಿಕೊಳ್ಳುತ್ತೆ. ನಿಮ್ಮ ಟೈಮ್ಗೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಇದರಲ್ಲಿರೋ ಯಾವುದೇ ಟಿಪ್ಸ್ನ ಬಳಸಿ ನೀವು ಸುಲಭವಾಗಿ ಸೂಜಿಗೆ ದಾರನ ಪೋಣಿಸ್ಕೋಬಹುದು. ಇನ್ಮೇಲೆ ಏನೇ ಬಟ್ಟೆ ಹೊಲೆಯುವಾಗ ದಾರ ಪೋಣಿಸೋದಕ್ಕೆ ಯಾರ ಹೆಲ್ಪ್ನೂ ಕೇಳೋ ಅವಶ್ಯಕತೆ ಇಲ್ಲ. ಈ ಟಿಪ್ಸ್ಗಳನ್ನು ಫಾಲೋ ಮಾಡಿ ಈ ರೀತಿ ದಾರ ಪೋಣಿಸ್ಕೊಂಡು ಮತ್ತೆ ಅದನ್ನು ದಾರದ ರೀಲಿಗೆನೆ ಸುತ್ತಿ ಇಟ್ಕೊಂಡ್ಬಿಟ್ರೆ ನಿಮಗೆ ಬೇಕಂದಾಗ ಉಪಯೋಗಿಸಬಹುದು. ಸೊ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಈ ಎಲ್ಲ ಟಿಪ್ಸ್ಗಳು ನಿಮಗೆ ಉಪಯುಕ್ತ ಅನಿಸಿದರೆ ಪ್ಲೀಸ್ ಬೇರೆಯವ್ರ ಜೊತೆಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.